ಕರ್ನಾಟಕದ ನಿರ್ದಿಷ್ಟ ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಎಲ್ಲ ಹೋರಾಟಗಾರ ಬಂಧುಗಳೇ, ಕಳೆದ ಹಲವು ದಿನಗಳಿಂದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಧೀರ ನಾಯಕರುಗಳು, ಕಾರ್ಯಕರ್ತರು ಈ ರಾಜ್ಯದ ಹಲವು ರಸ್ತೆಗಳನ್ನ ಬಂದ್ ಮಾಡಿಕೊಂಡು, ಹಲವು ಬೀದಿಗಳನ್ನ ರಾರಾಜಿಸಿಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ರೈತರ ಹೋರಾಟ ಅನ್ನುವಂಥದ್ದು ಕರ್ನಾಟಕದ ಮಣ್ಣಿಗೆ ನಿನ್ನೆ ಮೊನ್ನೆಯದಲ್ಲ. ರೈತರ ಹೋರಾಟಕ್ಕೆ ಇಲ್ಲಿ ಬಹಳ ಇತಿಹಾಸವಿದೆ. ಹಲವು ಸರ್ಕಾರಗಳನ್ನ ಬೀಳಿಸಿದಂತಹ, ಹಲವು ಸರ್ಕಾರಗಳನ್ನ ಕುರ್ಚಿಯಲ್ಲಿ ಕೂರಿಸಿದಂತಹ ಇತಿಹಾಸ ರೈತರಿಗಿದೆ ಅನ್ನೋದನ್ನ ಇಲ್ಲಿರುವಂತಹ ಆಳುವ ವರ್ಗಗಳು, ಸರ್ಕಾರಗಳು ತಿಳಿದುಕೊಂಡರೆ ನಿಮ್ಮ ಕುರ್ಚಿಗಳು ಉಳಿಯಬಹುದು. ಅದು ಬಿಟ್ಟು ರೈತರ ವಿಚಾರಗಳನ್ನ, ಬೇಡಿಕೆಗಳನ್ನ ಪರಿಗಣಿಸದೆ ಇದೇ ರೀತಿ ಮುಂದುವರಿಯುವುದಾದ್ರೆ ರೈತರು ಇನ್ನಷ್ಟು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕಿದ್ದಾರೆ, ಅವರ ಜೊತೆಗೆ ನಮ್ಮಂತವರು ಕೂಡ ಕೈ ಜೋಡಿಸಲಿಕ್ಕಿದ್ದಾರೆ ಅನ್ನೋದನ್ನ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಕಳೆದ ಕಳೆದ ಸರ್ಕಾರ, ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಏರಿಸಬೇಕಂತ ಹೋರಾಟವನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದಂತವರು ನಿರಾಣಿಯವರು. ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ರವರಿದ್ದಾರೆ. ಇವರಲ್ಲಿ ನಾವು ಹೇಳ್ತಾ ಇರುವಂತಹದ್ದು, ಇಲ್ಲಿರುವಂತಹ ಶುಗರ್ ಕಂಪನಿಗಳ ಯಾರು ಮಾಲಕರಿದ್ದಾರೆ ಅವರನ್ನೇ ಮಿನಿಸ್ಟ್ರಿಗಳನ್ನ ಮಾಡಿಕೊಂಡು, ಸಚಿವರನ್ನಾಗಿ ಮಾಡಿಕೊಂಡು ಅವರು ರೈತರ ಪರವಾಗಿದ್ದಾರೆ, ಕಬ್ಬು ಬೆಳೆಗಾರರ ಪರವಾಗಿರ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ನಾವು ನಂಬುವುದು? ಇವತ್ತು ಸಿದ್ದರಾಮಯ್ಯರವರು ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ. ಪ್ರತಿ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ನ್ಯಾಯ ಕೊಡ್ಲಿಕ್ಕೆ ಹಿಂದಿನ ಸರ್ಕಾರವಾಗ್ಲಿ ಈಗಿರುವಂತಹ ಸರ್ಕಾರವಾಗ್ಲಿ ಮುಂದೆ ಬರ್ತಾ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು. ಇದುವರೆಗೆ ಇಲ್ಲಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಬೆಳಗಾವಿ ಜಿಲ್ಲೆಯ ಶಾಸಕರುಗಳಿಗೆ, ಸಚಿವರುಗಳಿಗೆ ಇನ್ನೂ ಕೂಡ ಪ್ರತಿಭಟನೆಯ ಕರೆ ಬಂದು ಜನರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಸಮಯ ಸಿಗದೇ ಇರುವುದು ಬಹಳ ದುರಂತವಾಗಿ ಕಾಣ್ತಾ ಇದೆ. ಇದೇ ರೀತಿ ಮುಂದುವರಿದ್ರೆ, ಇದೇ ರೀತಿ ಯಾವುದೇ ಪಕ್ಷದಿಂದ ಆರಿಸಿ ಬಂದಿರಲಿ, ಯಾವುದೇ ಪಕ್ಷದ ಶಾಸಕರಾಗಿರಲಿ, ಯಾವುದೇ ಪಕ್ಷದ ನಾಯಕರಾಗಿರಲಿ, ನೀವು ಮೊದಲು ತಿಳಿಬೇಕು, ಇಲ್ಲಿರುವಂತಹ ರೈತರು, ಇಲ್ಲಿರುವಂತಹ ದುಡಿಯುವ ವರ್ಗಗಳು ಆಗಿದೆ ನಿಮ್ಮನ್ನ ಶಾಸಕರಾಗಿ ಮಾಡಿರುವಂತಹದ್ದು, ನಿಮ್ಮನ್ನ ಸಂಸದರಾಗಿ ಮಾಡಿರುವಂತಹದ್ದು. ಇವರ ಕೂಗುಗಳನ್ನು ಕೇಳಲಿಕ್ಕೆ ನಿಮಗೆ ಸಮಯ ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಓಟು ಹಾಕಬೇಕು ಬೇಡವೋ ಎನ್ನುವುದನ್ನ ಇದೇ ರೈತರು ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ಎಷ್ಟು ಸ್ವಾಮಿ ಕೇಳಿರುವುದು? ಎಷ್ಟು ಯಾವುದೇ ಚರ್ಚೆ ಇಲ್ಲದೆ ಇಲ್ಲಿರುವಂತಹ ಕಾರ್ಪೊರೇಟ್ ಕುಲಗಳಿಗೆ ಕೋಟಿ ಕೋಟಿ ದುಡ್ಡುಗಳನ್ನು ನೀಡಲಿಕ್ಕೆ ಇಲ್ಲಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುತ್ತೆ ಅಂತ ಹೇಳಿದ್ರೆ, ಯಾಕೆ ಬೆಳೆಯುವ ವರ್ಗಗಳಿಗೆ, ದುಡಿಯುವ ವರ್ಗಗಳಿಗೆ, ಅನ್ನದಾತರಿಗೆ ನ್ಯಾಯ ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳಿಗೆ ಸಾಧ್ಯವಾಗ್ತಾ ಇಲ್ಲ? ಅದು ಕೂಡ ನಿರಂತರವಾಗಿ ನಾನು ರೈತರಿಂದ ಬಂದವನು, ನಾನು ಮಣ್ಣಿನ ಮಗ ಅಂತೇಳಿ ಹೇಳಿಕೊಳ್ಳುವಂತ ಸಿದ್ದರಾಮಯ್ಯರಂತಹ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನ ಆಳುವಾಗ ಯಾಕೆ ನ್ಯಾಯವನ್ನ ಕೊಡ್ಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಮಗೆ ಮುಕ್ತವಾಗಿ ಹೇಳಲಿಕ್ಕಿರುವಂತಹದ್ದು, ಈ ದೇಶದ ರೈತರು ಒಮ್ಮೆ ಟ್ರ್ಯಾಕ್ಟರ್ ತೆಗೆದುಕೊಂಡು ದೆಹಲಿಯ ಕಡೆಗೆ ಹೋಗಿದ್ದಾರೆ. ಅದೇ ರೈತರ ಟ್ರ್ಯಾಕ್ಟರ್ಗಳು ವಿಧಾನಸೌಧಕ್ಕೆ ಬರುವ ಮುಂಚೆ ಅವರಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ, ಅವರು ಕೇಳಿದಂತಹ ನಿಗದಿತವಾದಂತಹ ಬೆಲೆಯನ್ನು ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳು ತಯಾರಾಗುತ್ತದೆ ಹೋದ್ರೆ ಇವರ ಟ್ರ್ಯಾಕ್ಟರ್ಗಳು ಸಿದ್ದರಾಮಯ್ಯರವರ ಕುರ್ಚಿಯ ಬಳಿಗೆ ಬರುತ್ತದೆ ಎನ್ನುವಂತ ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನು ಹೇಳಲಿಕ್ಕೆ ಬರ್ತಾ ಇದ್ದೇವೆ. ರೈತರೊಂದಿಗೆ ಹೇಳಲಿಕ್ಕಿರುವಂತಹದ್ದು, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ. ನಿಮ್ಮ ಈ ನ್ಯಾಯಪರವಾದಂತಹ ಹೋರಾಟ ಏನಿದೆ, ಯಾವುದೇ ಕಾರಣಕ್ಕೂ ನೀವು ಹಿಂಪಡೆಯಬಾರದು. ನಿಮಗೆ ನ್ಯಾಯ ಸಿಗುವ ತನಕ ನೀವು ಹೋರಾಟವನ್ನ ಮುಂದುವರಿಸಬೇಕು. ನಿಮ್ಮ ಜೊತೆಗೆ ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರುವಂತಹ ವಿರೋಧ ಪಕ್ಷಗಳು, ಒಮ್ಮೆ ನೀವು ಪ್ರತಿಭಟನೆ ಕಡೆಗೆ ಮುಖ ಮಾಡಿ ಹೋದ್ರೆ ಸಾಕಾಗುವುದಿಲ್ಲ. ಬದಲಾಗಿ ಇಲ್ಲಿರುವಂತಹ ಸರ್ಕಾರವನ್ನ ಬೇಕಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಸರ್ಕಾರದಿಂದ ಅದನ್ನು ತೆಗೆದುಕೊಡುವಂತಹ ಕೆಲಸಕ್ಕೆ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಮುಂದೆ ಬರಬೇಕು. ಅದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಬಂದಾಗ ರೈತರು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಹಳಷ್ಟು ಚಳವಳಿಗಳಿವೆ, ಕನ್ನಡ ಚಳವಳಿಗಳಿವೆ, ಬಹಳಷ್ಟು ಹೋರಾಟಗಾರರಿದ್ದಾರೆ, ಮಾನವ ಹಕ್ಕು ಹೋರಾಟಗಾರರಿದ್ದಾರೆ, ಬಹಳಷ್ಟು ಚಿಂತಕರಿದ್ದಾರೆ, ಆಕ್ಟಿವಿಸ್ಟ್ಗಳಿದ್ದಾರೆ. ಇವರೆಲ್ಲರಲ್ಲೂ ಕೂಡ ನಾವು ಕೇಳಿಕೊಳ್ತಾ ಇರುವಂತಹದ್ದು, ನಾವೆಲ್ಲರೂ ಕೂಡ ಇವತ್ತು ರೈತರೊಂದಿಗೆ ಕೈ ಜೋಡಿಸಿ ರೈತರ ಈ ಹೋರಾಟವನ್ನ ಗೆಲ್ಲಿಸಬೇಕಾಗಿದೆ, ಅವರ ಮುಖದಲ್ಲಿ ನಗುವನ್ನು ಮೂಡಿಸಬೇಕಾಗಿದೆ. ಹಾಗಾಗಿ S D P I Social Democratic Party of India ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ರಾಜ್ಯಾದ್ಯಂತ ನಡೆಯುತ್ತಾ ಇರುವಂತಹ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಕಾರಣಕ್ಕಾಗಿ ನಾನಿಲ್ಲಿಗೆ ಮಂಗಳೂರಿನಿಂದ ಬಂದು ತಲುಪಿದ್ದೇನೆ. ಖಂಡಿತವಾಗಿಯೂ ಈ ಹೋರಾಟದ ಕೊನೆಯವರೆಗೆ ಈ ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸಿ ಬೆಂಬಲವನ್ನು ನೀಡಿ ಇವರಿಗೆ ನ್ಯಾಯ ತೆಗೆದುಕೊಳ್ಳಲಿಕ್ಕೆ ತಯಾರಾಗಿದ್ದೇವೆ ಅನ್ನುವುದನ್ನ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುತ್ತಾ, ಈ ಒಂದು ಅವಕಾಶವನ್ನ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತ ಇಲ್ಲಿನ ಈ ರೈತ ಚಳುವಳಿಯ ಹೋರಾಟದ ಎಲ್ಲ ನಾಯಕರುಗಳಿಗೂ ಕೂಡ ಧನ್ಯವಾದವನ್ನು ಹೇಳಿಕೊಳ್ತಾ, ಜೈ ಹಿಂದ್, ಜೈ ಕಿಸಾನ್.